ಆಡಳಿತ ಪಕ್ಷದ ನಗರಸಭೆ ಸದಸ್ಯರ ನಡುವೆ ಅಜೆಂಡಾ ವಿಚಾರದ ಬಗ್ಗೆ ತೀವ್ರ ಮಾತಿನ ಚಕಮಕಿ. ಸಭೆ ಬಿಟ್ಟು ಹೊರ ಹೋಗುವಂತೆ ಆಡಳಿತ ಪಕ್ಷದ ಸದಸ್ಯೆ ಹೇಳಿದ ಅಧ್ಯಕ್ಷೆ, ವಿರೋಧ ಪಕ್ಷ ಸದಸ್ಯರು ಸೈಲೆಂಟ್. ಆಡಳಿತ ಪಕ್ಷದ ಸದಸ್ಯರ ನಡುವೆ ಕಿತಾಪತಿ. ನಗರಸಭೆ ಸಾಮಾನ್ಯ ಸಭೆಯಲ್ಲಿ ರೊಚ್ಚಿಗೆದ್ದ ನಗರಸಭೆ ಸದಸ್ಯರು. ಚಿಂತಾಮಣಿ ನಗರಸಭೆ ಸಭೆಯಲ್ಲಿ ಇಂದು ನಗರಸಭಾ ಅಧ್ಯಕ್ಷ ರೇಖಾ ಉಮೇಶ್ ಅವರ ಅಧ್ಯಕ್ಷತೆಯಲ್ಲಿ ಸಾಮಾನ್ಯ ಸಭೆ ಹಮ್ಮಿಕೊಳ್ಳಲಾಗಿತ್ತು. ನಗರಸಭೆ ಅಧ್ಯಕ್ಷರ ಮತ್ತು ಪೌರಾಯುಕ್ತರ ಒಂದು ಧೋರಣೆಗೆ ಸದಸ್ಯರ ಆಕ್ರೋಶ. ಮೊದಲು ವಾರ್ಡಿನ ಸಮಸ್ಯೆಗಳು ಬಗೆಹರಿಸಿ ನಂತರ ಸಾಮಾನ್ಯ ಸಭೆ ಮುಂದುವರಿಸಿ ಎಂದು ಟಿಪ್ಪು ನಗರದ ವಾರ್ಡ್ ನಂಬರ್ 15ರ ಸದಸ್ಯೆ ರುಬಿಯಾ ಸುಲ್ತಾನ ನಗರಸಭೆ ಅಧ್ಯಕ್ಷರ ಮೇಲೆ ಪೌರಾಯುಕ್ತರ ಸಮಸ್ಯೆಗಳು ಬಗೆಹರಿಸುವಲ್ಲಿ ವಿಫಲರಾಗಿದ್ದಾರೆಂದು ವಾರ್ಡಿನ ಎಲ್ಲಾ ಸದಸ್ಯರು ರೊಚ್ಚಿಗೆದ್ದಿದ್ದಾರೆ. ವಾರ್ಡಿನ ಜನರ ಸಮಸ್ಯೆ ಬಗೆಹರಿಸುವಲ್ಲಿ ನಗರಸಭೆ ವಿಫಲವಾಗಿದೆ. ಟಿಪ್ಪು ನಗರದ ವಾರ್ಡಿನ ಸದಸ್ಯರು ರುಬಿಯಾ ಸುಲ್ತಾನ ಮತ್ತು ಅಧ್ಯಕ್ಷರ ನಡುವೆ ವಾಗ್ವಾದ. ಅಜೆಂಡಾದಲ್ಲಿ ವಾರ್ಡಿನ ಸಮಸ್ಯೆ ಬಗ್ಗೆ ಯಾವುದೇ ರೀತಿಯಾಗಿ ನಮೂದನೆ ಮಾಡದೆ ಮತ್ತು ಸದಸ್ಯರ ಗಮನಕ್ಕೆ ತರದೆ ಅನುಮೋದನೆ ಆಗಿರುವುದು ಸರಿಯಲ್ಲ ಎಂದು ಸಾಮಾನ್ಯ ಸಭೆ ಮಾಡ್ತಿರುವುದು ಸರಿಯಲ್ಲ ಎಂದು ಹೇಳಿದರು. ವಾರ್ಡಿನಲ್ಲಿ ಹಲವಾರು ಸಮಸ್ಯೆಗಳಿದ್ದು ಮೊದಲು ಅದನ್ನು ಬಗೆಹರಿಸಿ ನಂತರ ಸಾಮಾನ್ಯ ಸಭೆ ಮುಂದುವರಿಸಿ, ಇಲ್ಲವಾದಲ್ಲಿ ಸಾಮಾನ್ಯ ಸಭೆಯನ್ನು ಮುಂದುವರಿಸಿ ಸಮಸ್ಯೆಗಳನ್ನು ಬಗೆಹರಿಸಿದ ನಂತರ ಮುಂದೂಡಿಸಲಾಗುವುದು.
ಮಾಡೋಂಗಿದ್ರೆ ಮಾಡಿ. ಪೌರಾಯುಕ್ತರೆ, ಈಗ ಅಧ್ಯಕ್ಷರು ಫಿಕ್ಸ್ ಮಾಡಿದ್ದಾರೆ, ಪ್ರೊಸೀಜರ್ ಮಿನಿಟ್ಸ್ ಇರ್ತವೆ.
ನಾನು ಹೇಳ್ತಾ ಇದ್ದೀನಿ, ಪದೇ ಪದೇ ಹೇಳ್ತಾ ಇದ್ದೀನಿ. ಈ ಸರಿ ನಾನು ನನ್ನ ಅವತಾರ ಅದನ್ನ ಹೇಳ್ತಾ ಇದ್ದೀನಿ.
ದಯವಿಟ್ಟು ಮಿನಿಟ್ಸ್ ಪ್ರಕಾರವಾಗಿ ನಡೆಸಿ.
ಒಂದ್ಸಲ ಎರಡ್ ಸಲ ಹೇಳ್ತೀವಿ, ಪದೇ ಪದೇ ಹೇಳ್ಕೊಡ್ಬೇಕಾಗಲ್ಲ.
ಯಾಕೆ ಎಲ್ಲರೂ ಮಾತಾಡೋಂಗಿಲ್ಲ, ಅವಕಾಶ ಎಲ್ಲರಿಗೂ ಅವಕಾಶ ಇರುತ್ತೆ, ಮಾತಾಡ್ತಾರೆ.
ಅಲ್ಲ, ನಾನಾದ್ರೆ ಮಾಡ್ಕೊಡ್ತೀನಿ ಸರ್ ನೀವು.
ಸರ್, ಆ ವಿಷಯ ಕೇಳಬಹುದಾ ಕೇಳಬಾರ್ದು ಅದನ್ನ ಹೇಳಿ ಫಸ್ಟ್.
ಹರೀಶ್ ಅವರೇ, ಹಲೋ
ಮೀಟಿಂಗ್ ಮುಂಚಿತವಾಗಿ ಸಬ್ಜೆಕ್ಟ್ ಬಗ್ಗೆ ಕೇಳೋದು ಕೇಳಬಾರ್ದಾ ಕೇಳ್ಬೋದಾ ಅದನ್ನ ಹೇಳಿ ಹೋಗ್ಲಿ.
ಅಧ್ಯಕ್ಷರೇ, ಹರೀಶ್ ನೋಡಮ್ಮ, ಯಾವುದು ರಾಜಕಾರಣ ಇಲ್ಲಿ ಮಾಡ್ತಾ ಇಲ್ಲ, ಸತ್ಯವಾಗ್ಲೂ ರಾಜಕಾರಣ ಮಾಡ್ತಾ ಇಲ್ಲ. ನೀವು ಕೂಡ ಇವರು ಕಮಿಷನರ್ ರೆಸ್ಪಾನ್ಸ್ ಕೊಡ್ತಾ ಇದ್ದಾರಾ? ಕೊಡ್ತಾ ಇದ್ದಾರೆ ಕರೆಕ್ಟ್ ಆಗಿ.
ಇವಾಗ ಅದೇ ವಿಚಾರ ಅವ್ರನ್ನೇ ನೇರವಾಗಿ ಪ್ರಶ್ನೆ ಮಾಡಿದ್ರೆ
ಅಕ್ಷಯ್ ನಮ್ಮ
ಪ್ರಶ್ನೆ ನಾವು ಕೇಳ್ತಾ ಇದೀವಿ, ಆತನ ನಾವ್ ಏನಕ್ಕೆ ಬರೋದಿಲ್ಲ?
ಗ್ರೂಪ್ ಅಲ್ಲಿ
ಯಾವ್ದಕ್ಕೂ ನಾವು ಗಲಾಟೆ ಮಾಡ್ಬೇಕು ಅಂತ ಮಾಡ್ತಾ ಇಲ್ಲ, ಇದ್ರಲ್ಲಿ ರಾಜಕೀಯ ಮಾಡ್ತಾ ಇಲ್ಲ, ಅವ್ರ ಅಧ್ಯಕ್ಷರ ಮೇಲೆ ದೂರ ಕೂರಿಸೋ ಕೆಲಸ ಮಾಡ್ತಾ ಇಲ್ಲ. ನಮ್ ಸಮಸ್ಯೆ ಕೇಳ್ಕೊಳ್ಬೇಕು ಅಂತ ಕೇಳ್ತಾ ಇದೀವಿ. ಅವ್ರ ವಾರ್ಡಲ್ಲಿ ಆ ಮನುಷ್ಯನ ಅಧ್ಯಕ್ಷ ಇವ್ರನ್ನ ಕಮಿಷನರ್ ನಾನು ಕರ್ಕೊಂಡು ಹೋಗಿದ್ದೀನಿ.
ಅಲ್ಲ, ಅವ್ರು ನಿಮ್ಗೆ ಸ್ಪಂದಿಸ್ತಾ
ಸಾಲ ಆಯ್ತಾ? ಸಾಲ ಆಯ್ತಾ?
ನಿಮ್ ಮಾತು ಕೇಳ್ಬೇಕು ಇಲ್ಲೇ.
ನಮ್ಮ ಮೀಟಿಂಗ್ ಬಗ್ಗೆ ನಮ್ಗೆ ಮಾಹಿತಿ ಮಾತ್ರ ಕೊಟ್ಟಿದ್ದಾರೆ. ನಮ್ಮ ಪ್ರಾಬ್ಲಮ್ ಕೇಳಿ ಅದು
ಅಲ್ಲ ಸರ್, ನಿಮ್ ಮಾತು ಕೇಳ್ಬಿಟ್ಟೆ ನೀವು ಮಾತಾಡ್ತೀರಾ ಅಂತ ಹೇಳಿ ಇಲ್ಲೇ ಖುಷಿ
ಕೇಳ್ಬೇಕು
ಅಕ್ಷಯ್,
ಹೋಗ್ತೀವಿ ಅಂದ್ರೆ.
ಕೇಳ್ಬೇಕಲ್ಲ ನೀನು?
ಬೇಡ ಈಗ.
ಕೇಳ್ಬೇಕಲ್ಲ.
ಈಗ ಪೌರಾಯುಕ್ತರೆ,
ಈಗ ಮೀಟಿಂಗ್ ಮುಂಚಿತವಾಗಿ ನಮ್ಮ ಜಾಗದಲ್ಲಿ ನಿಮ್ಗೆ ಏನು ನೀವು ವಾರ್ಡ್ ಪ್ರಾಬ್ಲಮ್ ಏನು ಅಂತ ಕೇಳಿಲ್ಲ ನೀವು.
ಇಲ್ಲ
ಮೈಕ್ ಆಫ್ ಮಾಡ್ಕೊಳ್ಳಿ.
ನಾವ್ ಅಟ್ಲೀಸ್ಟ್ ಒಂದ್ ಕೌನ್ಸಿಲರ್ನ ಕೇಳಿ
ಸರ್, ಒಂದ್ ನಿಮಿಷ.
ಯಾರಾದ್ರೂ ಒಂದ್ ಮೈಕ್ ಆಫ್ ಮಾಡ್ಕೊಳ್ಳಿ.
ಅಜೆಂಡಾ ರೆಡಿ ಮಾಡೋದು.
ಮಾತಾಡ್ತಾರೆ ಸರ್, ಒಂದ್ ನಿಮಿಷ ಮಾತಾಡ್ತಾರೆ, ಒಂದ್ ನಿಮಿಷ ಇರಿ.
ಮಾತಾಡ್ಲಿ ಮಾತಾಡ್ಲಿ.
ನಾವು ಕೆಲಸ ಮಾಡ್ತಾ ಇಲ್ವಲ್ಲ ಸರ್ ನಾವು.
ಕೂತಿರಲ್ಲಿ ಮಕ ನೋಡ್ಕೊಂಡು ಕೂತಿರ್ತೀರಾ?
ವಾರ್ಡಿಗೆ ಬರ್ತೀರಾ? ಅಲ್ಲೇ ಇರ್ತೀವಿ.
ಯಾವ ಪ್ರಾಬ್ಲಮ್ ಸಲ ಹೋಗಿ ಕೇಳಿ ಹೋಗ್ಲಿ.
ಅಲ್ಲಿ ಬಂದಾಗ ಹೋಗ್ಬಿಡ್ತೀರಾ ಅಂತಾರ ಕಮಿಷನರ್ ನೀವು.
ಮಾಡ್ಲಿಕ್ಕೆ ಆಗಿತ್ತು ಎಷ್ಟು ದಿನ ಆಯ್ತು ಸರ್ ನಾನು ನಿಮ್ಗೆ ಹೇಳಿ?
ಅವ್ರ ಅಧ್ಯಕ್ಷರು ಸರಿ ಇದಾರೆ, ನೀವು ಕಮಿಷನರ್ ಸರಿ ಇಲ್ಲ.
ಎಷ್ಟು ದಿನ ಆಯ್ತು ಹೇಳಿ ಸರ್? ಹೋಗ್ಲಿ, ಜನ ಉಗಿತಾವ್ರೆ.
ಯಾವ ವಾರ್ಡ್ ಬಂದಿದ್ದೀರಾ ಸರ್ ನೀವು? ಯಾವ ಒಂದೇ ಒಂದು ವಾರ್ಡ್ಗೆ ವಿಸಿಟ್ ಮಾಡಿದ್ದೀರಾ ಹೇಳಿ?
ಅಲ್ಲ, ಬಂದು ವಾರ್ಡ್ ಸದಸ್ಯರಿಗೆ ಗೊತ್ತಿರಲ್ಲ, ವಾರ್ಡಿಗೆ ಬಂದಿದ್ದಾರೆ ಕಮಿಷನರ್
ಹೋದ್ರೆ ಹೋಗಿ ಅಧ್ಯಕ್ಷ
ಒಂದು ಕೆಲಸ ಹೇಳಿದ್ ಯಾವ್ದು ಮಾಡಿದ್ದೀರಾ ಹೇಳಿ ಇಲ್ಲಿ.
ಯಾವ್ದು ಇಲ್ಲ, ಸುಮ್ಮನೆ
ಅವ್ರಾದ್ರೂ ಹ್ಯಾಂಡ್ ಓವರ್ ಮಾಡ್ಬೇಕಲ್ಲ, ಅದು ಇಲ್ಲ.
ಅಲ್ಲ, ನಾವು ಪ್ರಾಬ್ಲಮ್ ಕೇಳಿ, ನಾವು ಪ್ರಾಬ್ಲಮ್ ಕ್ಲಿಯರ್ ಮಾಡ್ತೀವಿ.
ಏನ್ ಬರೋದು ತಿನ್ನೋದು ಹೋಗೋದು ಅಷ್ಟೇನಾ ಕೆಲ್ಸ?
ಏನು ಅವಸರ ಇಲ್ಲ ಈಗ.
ನಡೀರಿ, ಬೇಡ, ಮೀಟಿಂಗ್ ನಡೆಯೋದು ಬೇಡ.
ಬಂದ
ಅದು ನಾನು ಅಲ್ಲ, ಮೀಟಿಂಗ್ ಅದಕ್ಕೆ ಹೋಗೋದು ಬಿಟ್ರೆ ನಾನು ಇಲ್ಲೇ ಇರ್ತೀನಿ.
ಒಂದ್ 5 ನಿಮಿಷ ಮಾತಾಡಿ. ಅಧ್ಯಕ್ಷ ಇರಿ ಸರ್.
ನಾನೇ ಇಲ್ಲೇ ಇರ್ತೀನಿ ಅಷ್ಟೇ.
ಬಾರ್ದಿದು.
ಇನ್ನು ಎಲ್ಲಿ ಇರ್ತೀನಿ? ನಾನು ಇಲ್ಲೇ ಇರ್ತೀನಿ, ನಾನು ಎಲ್ಲಿಗೆ ಹೋಗಂಗಿಲ್ಲ.
ಆಗಲ್ಲ, ಮೀಟಿಂಗ್ ಮೀಟಿಂಗ್
ಮೀಟಿಂಗ್ ಆದ್ರೆ ನೀವ್ ಏನ್ ಮಾಡೋದು?
ಅಧ್ಯಕ್ಷ
ಬೇಡ.
ನಾವು
ಸಾಗದಾಕಿದ್ದ ಇದು ಟ್ಯಾಂಕ್ ಬಂಡ್ ರೋಡ್ ಓಡಾಡಕ್ಕಾಗಲ್ಲ. ಅವರು ಉಗಿಸ್ಕೊಂತ ಇದಾರೆ, ನಾವು ಉಗಿಸ್ಕೊಂತ ಜೊತೆಯಲ್ಲೇ.
ಇವಾಗ ಟೆಂಡರ್ ಆಗಿದೆಲ್ಲ ಸರ್, ಇವಾಗ ಅದು ಅದು ಅಂತಿಮ ಹಂತದಲ್ಲಿ ಇದೆ.
ಇವಾಗ ಸರ್ ಆಗೋದು.
ಇವಾಗ ಸರ್ಕಾರ ಕಳ್ಸ್ಕೊಡುತ್ತೆ ಸರ್.
ಆಮೇಲೆ ತಿಮ್ಸಂದ್ರ ರೋಡ್ ಆಗಿ ಏನ್ ಹೇಳ್ತಾ ಇದಾರೆ, ಅಧ್ಯಕ್ಷ ಮೇಲೆ ಹೇಳ್ತಾ ಇದಾರೆ, ರೋಡ್ ಇದು DC office ಕಳ್ಸೋದಕ್ಕೆ ಅಧ್ಯಕ್ಷರು ಕಳಿಸ್ತಾ ಇಲ್ಲ ಅಂತ ಹೇಳ್ತಾರೆ.
ಇಲ್ಲ, ಅದು
ಇದನ್ನ ಕೇಳಿದ್ರ ತಿಮ್ಸಂದ್ರದ್ದು
ಇಲ್ಲ ಇಲ್ಲ, ಆ
ಸರ್
ಕೇಳಿ ಕೇಳಿ ಮೇಡಮ್,
ಥರದ್ದು ಏನಿಲ್ಲ.
ಅವ್ರು ಹೇಳಿಲ್ಲ ಹೇಳ್ತಾ, ಅವ್ರೇನು ಹೇಳ್ತಾ ಇಲ್ಲ, ಇಲ್ಲಿ ಹೇಳಿರೋದನ್ನ ಇವಾಗ ಹೇಳ್ತಾ ಇರೋದು.
ಕೇಳಿ ಮೇಡಮ್, ಅವ್ರು ಹೇಳಿದ್ದಾರೆ ನೀವು ಕಳಿಸ್ತಾ ಇಲ್ಲ ಅಂತ ಹೇಳ್ತಾ ಇದಾರೆ.
ಸರ್ ಅದೆಲ್ಲ ಕೇಳ್ತಾ ಇಲ್ಲ, ಫಸ್ಟ್ ನೀವು ಹೇಳಿ ಕೆಲಸ.
ಮಾಹಿತಿ ಕೇಳಿದ್ರೆ ಆ ತರ ಹೇಳ್ತಾರೆ ಅವರು. ತಿಮ್ಸಂದ್ರ ವಾರ್ಡು 31 ಪೆಟ್ರೋಲ್ ಬಂಕ್ ಇಂದ ಏನಾಗಿದೆ ಅಂದ್ರೆ 15 ಲಕ್ಷ 16 ಲಕ್ಷ 15 ಫೈನಾನ್ಸ್ ಎಲ್ಲ ಆಗಿದೆ. ಅದನ್ನೇನ್ ಹೇಳ್ತಾ ಇದಾರೆ ಅಂದ್ರೆ, ಕೇಳಿದ್ರೆ ಈಗ ಒಂದ್ ತಿಂಗಳು ಒಂದು ಲೆಟರ್ ಕೊಡ್ಬೇಕು ಹೋಗ್ತದೆ ಅಂತ. ಅದು ನಿಮ್ಗೆ ಅಬ್ಜೆಕ್ಷನ್ ಇಲ್ಲ ಅಂತ ನಮಗೂ ಗೊತ್ತಿದೆ.
15 ಫೈನಾನ್ಸ್ ಟೆಂಡರ್ ಮೀಟಿಂಗ್ ಪೋಸ್ಟ್ಪೋನ್ ಮಾಡಿ ಅಂತಾರೆ.
ಕೇಳಿದ್ರೆ ಪೆಂಡಿಂಗ್.
ಮೀಟಿಂಗ್ ಮಾಡಲ್ಲ ಅಂತ ನೀವೇ ಕೇಳ್ತೀರಾ, ಪೋಸ್ಟ್ಪೋನ್ ಮಾಡಿ ಅಂತ ಕೇಳ್ತೀರಾ?
ಮಾಡ್ಲಿ ಮಾಡ್ಲಿ, ಏನು ಮಾಡಿಲ್ಲ.
ಕ್ಲಾರಿಟಿ ಕೊಡಿ, ಫಸ್ಟ್ ಕ್ಲಾರಿಟಿ ಕೊಡಿ.
ನಿಮಿಷ ಇರಿ, ಮೀಟಿಂಗ್ ಮಾಡಿರೋದ್ರಲ್ಲಿ ಯಾವ ಸಮಸ್ಯೆ ಹೇಳಿ, ಯಾವ ಕೆಲಸ ಆಗಿರೋದ ಹೇಳಿ, ಮಾಡಿ ಮಾಡಿ.
ಮೀಟಿಂಗ್ ಮಾಡಿ ಅಂತ ಹೇಳ್ತಾರೆ, ಮೀಟಿಂಗ್ ಮಾಡ್ತಾ ಇಲ್ಲ ಅಂತ ಕೇಳ್ತಾರೆ, ಮೀಟಿಂಗ್ ಪೋಸ್ಟ್ಪೋನ್ ಮಾಡಿ ಅಂತಾರೆ.
ಇವತ್ತಿಗೆ ಮಾಡೋಣ.
ನಾವು ಪ್ರಾಬ್ಲಮ್ಸ್ ಏನಿದೆ
ಫಸ್ಟ್ ವಾರ್ಡಲ್ಲಿ ನೋಡಿ ಸಮಸ್ಯೆಗಳು,
ಕ್ಲಾರಿಟಿ ಕೇಳಿ, ಮೀಟಿಂಗ್ ಮಾಡ್ಬೇಕಾ ಪೋಸ್ಟ್ಪೋನ್ ಮಾಡ್ಬೇಕಾ?
ವಾರ್ಡ್ ಸಮಸ್ಯೆ ಯಾಕೆ ಮಾಡ್ತಾರೆ? ಬೇಕಾಗಿಲ್ಲ ಮಾಧ್ಯಮ ನೀವೇ ನೋಡಿದೀರಾ ಎಷ್ಟು ಸತಿ ನಾವು ನೀರಿಗೋಸ್ಕರ ಈಟಿವಿಗೋಸ್ಕರ ಎಷ್ಟೋ ಸತಿ ಬಗಳ್ಕೊಂಡು ಸಾಯ್ಕೊಂಡು ಹೋಗಿದೀವಿ.
ಮಾಡಿಲ್ಲ ಅಂದ್ರೆ ಮಾಡಲ್ವಂತೆ, ಮಾಡ್ತಾ ಇದ್ರೆ ಪೋಸ್ಟ್ಪೋನ್ ಮಾಡಿ ಅಂತ.
ಯಾವ್ದಾದ್ರು ಒಂದ್ ಸಮಸ್ಯೆ ಬಗೆಹರಿದಿದ್ಯಾ?
ಹೇಳಿ ಪೌರಾಯುಕ್ತ್ರೆ,
2-3 ವರ್ಷದಿಂದ ಯಾವ್ದಾದ್ರು ಸಮಸ್ಯೆ
ಎಲ್ಲಾರ್ಗೂ ಸಮಸ್ಯೆ ಇದೆ, ಯಾರಿಗಿಲ್ಲ ಹೇಳಿ,
ಕೇಳ್ತಾರೆ ಸಮಸ್ಯೆಗೆ.
ಹೇಳಿ.
ಇವಾಗ ನಮ್ಮ ವಾರ್ಡಲ್ಲಿ ನಾವು ಸ್ಟಾರ್ಟ್ ಮಾಡ್ತಾರೆ, ಎಲ್ಲರೂ ಅವ್ರ ವಾರ್ಡ್ ಸ್ಟಾರ್ಟ್ ಮಾಡ್ತಾರೆ.
ಯಾರಿಗಿಲ್ಲ ಸಮಸ್ಯೆ ಹೇಳಿ? 30 ಜನ ಸದಸ್ಯರಿಗೂ ಇದೆ ಸಮಸ್ಯೆ.
ಸುಮ್ಮನೆ ಸಬ್ಜೆಕ್ಟ್ ಏನಕ್ಕೆ? ಹೋಗ್ಲಿ, ಪೇಪರ್ ಬಿಟ್ಬಿಡಿ, ಸಬ್ಜೆಕ್ಟ್ ಬಿಟ್ಬಿಡಿ.
ವಾರ್ಡ್ಗೆ ಹೋಗೋಣ,
ಎಲ್ಲ ಅವ್ರವ್ರ ವಾರ್ಡ್ ಮಾತಾಡ್ಕೊಂಡಿರ್ತಾರೆ. ಇಲ್ಲಾಂದ್ರೆ ವಾರ್ಡ್ ವೈಸೇ ಮಾತಾಡಿ, ವಾರ್ಡ್ ವೈಸೇ ಮಾತಾಡಿ.
ಬೇಕಾಗಿಲ್ಲ, ವಾರ್ಡ್ ಹೋಗೋಣ, ನಡೀರಿ.
ಇಲ್ಲ ಅಂದ್ರೆ ಯಾವುದೋ ಒಂದು ನಿಯಮ ಇಲ್ಲದೆ ಏನು ಕೆಲಸ ಮಾಡಬೇಡಿ. ಒಂದ್ ಮೀಟಿಂಗ್ ಒಂದ್ ನಿಯಮ ಇಲ್ಲ. ಪ್ರತಿಯೊಬ್ರು ಇವಾಗ ನಾವು ನಮ್ಮ ವಾರ್ಡ್ ಹೇಳಿದ್ವಿ, ಒಂದು ರಾಜಕಾಲುವೆ ಕ್ಲೀನಿಂಗ್ ಹೇಳಿದ್ವಿ, ಇಲ್ಲಿವರೆಗೂ ಮಾಡಿಲ್ಲ.
ಎಲ್ಲಿ ಸರ್ ವಾರ್ಡ್ ಬಂದಿದ್ದೀರಾ? ಅಟ್ಲೀಸ್ಟ್ ವಾರ್ಡ್ ಬಂದಿದ್ದೀರಾ. ಆ ಕೌನ್ಸಿಲರ್ಗೆ ನಿಮ್ಗೆ ಬುದ್ಧಿ ಇಲ್ಲ. ನೀವು ಕಮಿಷನರ್ ನೀವು ಕಮಿಷನರ್ ಹೇಳಿ, ಮುಂದೆ ಬೀದಿಗೆ ಬಂದು ಮುಂದೆ ಬೀದಿ ಕೌನ್ಸಿಲರ್ ಇದ್ರೆ ಅವ್ರಿಗೆ ಗೊತ್ತಿರಲ್ಲ.
ಇವಾಗ ನಾನು ಮಾತಾಡ್ಕೊಂಡಿದ್ರೆ ಮೀಟಿಂಗ್ ಆಗಲ್ಲ. ಯಾವ್ದು ನೀವು ಉತ್ತರ ಏನು ಕೊಡಲ್ಲ, ನೀವು ಒಂದ್ ಕೆಲ್ಸನೂ ಮಾಡಲ್ಲ, ನಾವೇನು ಉತ್ತರ ಕೊಡ್ಬೇಕಿಲ್ಲ ಜನರಿಗೆ?
ಆ ತರ ವೇಸ್ಟ್ ಮಾತುಗಳೆಲ್ಲ ಹೇಳ್ಬೇಡಿ. ನಡೀರಿ, ವಾರ್ಡ್ ನಡೀರಿ, ಏನ್ ಸಮಸ್ಯೆ ಇದೆ ನೋಡಿ ನಿಮ್ ಕಣ್ಣಾರೆ.
नहीं हाँ, म्युनिसिपल में मीटिंग चल रही है ना, बोलो बोलो, परवाह नहीं।
ನೀವು ಅದನ್ನ ಅಲ್ಲ, ನಡಿ, ಕರ್ಕೊಂಡು ಹೋಗೋಣ.
ಆಫೀಸಲ್ಲಿ ಇದ್ರಲ್ಲ ಮೇಡಮ್, ವಾರ್ಡ್ ಬರಕ್ಕೆ ಆಫೀಸಲ್ಲೂ ಇರಲ್ಲ, ಬರಲ್ಲ.
ಅದಕ್ಕೆ ಇವಾಗ ಕರ್ಕೊಂಡು ಹೋಗೋಣ, ನಡೀರಿ. ಎಲ್ಲ ವಾರ್ಡ್ಗೂ ಬಂದು
कौन ना?
ಏನಕ್ಕೆ ಬರ್ತಾರೆ ಮೇಡಮ್?
ಮೀಟಿಂಗ್ ಮುಗಿಸಿ ನಾಳೆ ಹೋಗಿ
ಬರ್ಲಿ, ಕರ್ಕೊಂಡು ಹೋಗೋಣ, ಕರ್ಕೊಂಡು ಹೋಗ್ಬೇಕು ಇವಾಗ, ಕರ್ಕೊಂಡು ಹೋಗ್ಬೇಕು ಇವಾಗ, ಕರ್ಕೊಂಡು ಹೋಗೋಣ,
ಬರಲ್ಲ ಮೇಡಮ್, ಬರಲ್ಲ ಅವರು. ಕೇಳಿ, ಉತ್ತರ ಕೇಳಿ,
वो क्या हुआ?
ನಡೀರಿ,
ಮಾತಾಡ್ತಾ ಇದಾರೆ ಕೇಳಿ, ಮಾತಾಡ್ತಾರೆ ಕೇಳಿ.
ಮೇಡಮ್ ಅವರೇ, ದಯವಿಟ್ಟು ಅಲ್ಲೇ ಕೂತ್ಕೊಂಡು ಮಾತಾಡಿ, ಅಲ್ಲೇ ಕೂತ್ಕೊಳ್ಳಿ, ಮೈಕ್ ಇದೆ.
ಕರ್ಕೊಂಡು ಹೋಗೋಣ, ನಡೀರಿ ಇವಾಗ.
ಕೇರ್ ಟೇಕರ್ ಬರ್ತಾರಲ್ಲ, ಇವಾಗೆಲ್ಲ
ಅಲ್ಲಮ್ಮ
ಯಾವಾಗ ಬಂದಿದ್ರು? ಬನ್ನಿ ನಮ್ಮ ವಾರ್ಡ್ಗೆ, ನಮ್ಗೆ ಕೂತ್ಕೊಳ್ಳೋಕ್ ಆಗ್ತಾ ಇಲ್ಲ.
ಸಾರ್, ಇಲ್ಲಿವರೆಗೂ ನೀವು ಯಾವುದೂ ಮಾಡಿಲ್ಲ, ಯಾವ್ದೊಂದು ಪ್ರಾಬ್ಲಮ್ ಸಾಲ್ವ್ ಮಾಡಿಲ್ಲ.
ಇಲ್ಲ,
ಇದೇ ಪಕ್ಕದಲ್ಲಿ ಪಾರ್ಕ್ ಅಲ್ಲಿ ಝಾನ್ಸಿ ಫೀಲ್ಡ್ ಮುಚ್ಕೊಂಡಿದೆ ಕಾಮಗಾರಿಯಿಂದ. ಇದೇ ಪಾರ್ಕ್ಗೆ 1000 ಜನ ಬರ್ತಾರೆ, ಲೈಟಿಂಗ್ ಇಲ್ಲ ಅಲ್ಲಿ. ಕೇಳ್ರಿ ಹೆಲ್ತ್ ಇನ್ಸ್ಪೆಕ್ಟರ್ನ, ಕೇಳಿದ್ರೆ ಇಂಜಿನಿಯರ್ ಕೇಳಿ ಅಂತಾರೆ. ಇಲ್ಲಿವರೆಗೂ ಒಂದು ಲೈಟಿಂಗ್ ಇಲ್ಲ ಅಲ್ಲಿ ಪ್ರಾಪರ್ ಆಗಿ.
ಯಾರ್ಗ ಲೈಟ್ ಹಾಕಿದ್ರೆ ಬಲ್ಬ್ ಇಲ್ಲ ಅಂತೆ.
ಸುಮ್ಮನೆ ಇರಿ ಸರ್.
ಬಲ್ಬ್ ಇಲ್ಲ ಅಂದ್ರೆ ಏನಕ್ಕಪ್ಪ ಈ ನಗರಸಭೆ ಏನಕ್ಕಪ್ಪ ಇದು?
ಒಂದ್ ಮಾಡಕ್ಕೆ ಇಂಜಿನಿಯರ್ ಡಿಪಾರ್ಟ್ಮೆಂಟ್ ಕೇಳ್ತಾರೆ, ಕೇಳಿ.
ಬಲ್ಬ್ ಇಲ್ಲ ಅಂತಾರೆ.
ಕಾಂಟ್ರಾಕ್ಟ್ ಮಾಡಿರೋ ಡೆಬ್ರಿಸ್ ಕೂಡ ಅಲ್ಲೇ ಇದೆ. ಒಂದು 6 ತಿಂಗಳಿಂದ ಮಾಡಿರೋ ಕಾಂಟ್ರಾಕ್ಟ್ ಡೆಬ್ರಿಸ್ ಇಲ್ಲ ಇದೆ. ಇಲ್ಲಿವರೆಗೂ ಕ್ಲಿಯರ್ ಮಾಡಿಸಿದ್ರ? ಬಿಲ್ ಕ್ಲಿಯರ್ ಮಾಡ್ತೀರಾ? ಕೇಳಿ ಅವ್ರನ್ನ, ಕರ್ಸಿ ಕೇಳಿ ಸರ್, ಇಂಜಿನಿಯರ್ನ ಕರ್ಸಿ ಸರ್, ಕರ್ಸಿ ಕೇಳಿ.
ಬಲ್ಬ್
ಇದ್ರೆ ಸಭೆಗೆ ಮಂಡಿಸೋದು, ಏನಾದ್ರು ಕೆಲಸ ಕಾರ್ಯಗಳಿದ್ರೆ ಅದನ್ನ ಆ್ಯಡ್ ಮಾಡ್ಕೊಳ್ಳೋ ಅಂತ ಒಂದು ವಿಚಾರವಾಗಿ ಸಾಮಾನ್ಯ ಸಭೆಯನ್ನ ಕರೆಯೋ ಒಂದು ವಿಚಾರ. ಇನ್ನ ಸಮಸ್ಯೆಗಳು 31 ವಾರ್ಡ್ಗಳಲ್ಲೂ ಸಹ ಕೂಡ ಇದ್ದೇ ಇದೆ. ನೀರಿನ ಸಮಸ್ಯೆ ಆಗಿರ್ಬೋದು, ಕಸ ವಿಲೇವಾರಿ ಸಮಸ್ಯೆ ಆಗಿರ್ಬೋದು, ಲೀಕೇಜ್ ಆಗಿರ್ಬೋದು, UGD problem ಆಗಿರ್ಬೋದು, ಎಲ್ಲಾ ವಾರ್ಡ್ಗಳಲ್ಲೂ ಸುಮಾರು ವರ್ಷಗಳಿಂದ ಇದ್ದೇ ಇರುವಂತ ಸಮಸ್ಯೆ ಇದು. ಎಷ್ಟೇ ನಾವು ಪರಿಹಾರ ಇದ್ ಮಾಡಿದ್ರು ಸಹ ಕೂಡ ಅದಕ್ಕೆ ಒಂದು ಕರೆಕ್ಟ್ ಆದಂತ ಒಂದು ಸೊಲ್ಯೂಷನ್ ಸಿಗ್ತಾ ಇಲ್ಲ. ಮತ್ತೆ ಈ ಒಂದು ಸಬ್ಜೆಕ್ಟ್ಸ್ ಅಲ್ಲಿ ಏನಿದೆ, ಎಲ್ಲಾ ವಾರ್ಡ್ಗಳಲ್ಲೂ
ಅಲ್ಲ, ನೀವು ಅರ್ಧ ಗಂಟೆಯಿಂದ ಮಾತಾಡಿದ್ರ, ನಾವು ಮಾತಾಡ್ಬೇಕು.
ನೀವು ಒಬ್ರೇ ಅಲ್ಲ, ಸದಸ್ಯರೆಲ್ಲರೂ ಇದ್ದಾರೆ.
ಆಗೋದಿಲ್ಲ, ನಾನು ಮಾತಾಡ್ಬೇಕು.
ಎಲ್ಲ ನಾವು ಓಟ್ ಹಾಕಿರೋದಕ್ಕೆ ನೀವು ಹಾಕಿರೋದು.
ಆಗೋದಿಲ್ಲ, ಆಗೋದಿಲ್ಲ, ನಾನು ಮಾತಾಡ್ಬೇಕು.
ಅದಕ್ಕೆ ಹೇಳ್ತಾ ಇರೋದು ನಾವು. ಇಲ್ಲ ಹೇಳಿ ಬಿಡಿ, ಹೇಳಿ ಎಲ್ಲ
ನಾನು
ನೋಡಿ,
ಸದಸ್ಯರು.
ಮಾತಾಡ್ತೀನಿ.
ಎಲ್ಲಾ ಸದಸ್ಯರಿಗೂ 5-5 ನಿಮಿಷ ಕಾಲಾವಕಾಶ. ಒಬ್ಬೊಬ್ರೇನೆ ಅರ್ಧ ಅರ್ಧ ಗಂಟೆ ಒಂದೊಂದು ಅವರ್ ಮಾತಾಡ್ಕೊಂಡ್ರೆ ಮೀಟಿಂಗ್ ಮಾಡೋದ್ರಲ್ಲಿ ಪ್ರಯೋಜನ ಇಲ್ಲ.
ಹಾ, ಏನ್ ಹೇಳಿ?
ಬೇಡ ಬಿಡಿ.
ಮೀಟಿಂಗ್ ಬೇಕು ಬೇಕು ಅಂತೀರ, ಮೀಟಿಂಗ್ ಮಾಡ್ತೀರ, ಈ ತರ ಗಲಾಟೆ ಮಾಡ್ತೀರಲ್ಲ, ಏನಾದ್ರು ಒಂದು ಸೆನ್ಸ್
ಅವರು ಬೇಡ, ನಮಗ್ ಬೇಕು.
ಅಲ್ಲ, ಮೀಟಿಂಗ್ ಮಾಡಿದ್ರೆ ಇಷ್ಟಿಂದ ಯಾವ್ದಾದ್ರು ಒಂದ್ ಕೆಲಸ ಆಗಿದೆಯೇನ್ರಿ?
ಇರ್ಬೇಕು ಮಾತಾಡ್ಬೇಕಾದ್ರೆ. ಈಗ ಯಾವಾಗಿಂದ ಆಗ್ತಾ ಇದೆ ಮೇಡಮ್?
ಯಾಕಾಗಿಲ್ಲ ಅಧ್ಯಕ್ಷರೇ?
ಯಾವಾಗ ಆಗ್ತಾ ಇದೆ? ಇರಿ.
2.5 ವರ್ಷದಿಂದ ಆಗಿದೆ, ಯಾವ್ದಾದ್ರು ಒಂದ್ ಕೆಲಸ ಆಗಿದ್ಯಾ?
ಮೈಕ್ ಕೊಡಿ, ಮೈಕ್ ಕೊಡಿ, ಮೈಕೆ ಬೇಡ,
ಯಾವ್ದಾದ್ರು ಒಂದ್ ಸಮಸ್ಯೆ ಬಗೆಹರಿದಿದ್ಯಾ ಹೇಳಿ ನೀವು? ಬಗೆಹರಿದಿದ್ರೆ ನಿಮ್ ಪೊಸಿಷನ್ ಅಲ್ಲಿ ಹೇಳಿ.
ಮೈಕ್ ಕೊಡಿ ಹೇಳ್ತೀನಿ.
ನಿಮ್ ಪೋಸ್ಟ್ ಅಲ್ಲಿ ಯಾವ್ದಾದ್ರು ಒಂದ್ ಸಮಸ್ಯೆ ಬಗೆಹರಿದಿದ್ರೆ ಹೇಳಿ ನಮ್ಗೆ. ಬರೋದು ಹೋಗೋದು ಅದೇ ಕೆಲಸ ಆಗ್ಬಿಡುತ್ತಲ್ಲ ಇಲ್ಲಿ.
ನಮ್ಮ ವಾರ್ಡಿನ ಸಮಸ್ಯೆಯನ್ನು ಡಿಸ್ಕಸ್ ಮಾಡಕ್ ಬಂದಿದೀವಿ, ಬರೀ ಅವ್ರ ವಾರ್ಡ್ ಕೇಳಕ್ ಬಂದಿಲ್ಲ, ಬರೀ ಅವ್ರ ವಾರ್ಡ್ ಕೇಳಿಲ್ಲ. ಅರ್ಧ ಗಂಟೆಯಿಂದ ಇದೇ ಆಗ್ತಾ ಇದೆ, ನಮ್ಗೇನ್ ಟೈಮ್ ಇಲ್ಲ.
ನಾವು ಅದೇ ಕೇಳ್ತಾ ಇರೋದು, ಅದೇ ನಾವು ಕೇಳ್ತಾ ಇರೋದು ಇಲ್ಲಿ, ಅದೇ ನಾವು ಕೇಳ್ತಾ ಇರೋದು, ಅದೇ ನಾವು ಕೇಳ್ತಾ ಇರೋದು.
ಅರ್ಧ ಗಂಟೆಯಿಂದ ಇದೇ ಆಗ್ತಾ ಇದೆ, ಅರ್ಧ ಗಂಟೆ ಅಂತ ಬಿಟ್ಟಿರಲಿಲ್ಲ.
ಬನ್ನಿ, ಹುಡುಕಿತಾ ಇದ್ದಾರೆ ಜನ, ಮುಗಿಸ್ಕೊಂಡಿದ್ದಾರಲ್ಲ, ಬನ್ನಿ.
ನಿಮಿಷ, ಈಗ ಅವ್ರು ಎಷ್ಟೊತ್ತು ಮಾತಾಡ್ತಾರೆ ಕೇಳಿ. ಅವ್ರು ಮಾತಾಡಿದಾದ್ಮೇಲೆ ನಾನು ಮಾತಾಡ್ತೀನಿ.
ಅಲ್ಲ, ನಾವು ಮೀಟಿಂಗ್ ಅಲ್ಲಿ ನಮ್ಮ ವಾರ್ಡಿಗೆ ಬರ್ಬೇಕು, ಅಲ್ಲಿ ಏನ್ ನಡೀತಾ ಇದೆ ಸಮಸ್ಯೆ ನೋಡ್ಬೇಕು, ಮತ್ತೆ ಮೀಟಿಂಗ್ ಶುರು ಮಾಡೋಣ. ಆವಾಗ ನಾವು ಶುರು ಮಾಡಕ್ ಬರಲ್ಲ ಮೀಟಿಂಗ್.
ಒಂದ್ ನಿಮಿಷ ಅಧ್ಯಕ್ಷರೇ, ದಯವಿಟ್ಟು. ಈಗ ಅವ್ರು ಎಷ್ಟೊತ್ತು ಮಾತಾಡ್ತಾರೆ?
ಬೇಡ, ಮೀಟಿಂಗ್ ಬೇಡ ಬಿಡಿ, ಬನ್ನಿ ವಾರ್ಡ್ ಬನ್ನಿ, ನಡೀರಿ, ನೀವಿದ್ದೀರಲ್ಲ ಬನ್ನಿ, ಹೇಳಿ ಮಾತಾಡಿ.
ಒಂದ್ ನಿಮಿಷ ಇಲ್ಲಿ ನಾವು ಮಾತಾಡಕ್ಕೆ ಅವಕಾಶ ಕೊಡಿ.
ನಾನೇನು
ಮಾತಾಡ್ಬಾರ್ದು, ಮಾತಾಡ್ಬೇಕು ನಾವು.
ನೀವೇನ್ ನಾವು ಮಾತಾಡ್ಬೇಕು.
ನೀವು ನಿಮಿಷ ಆಗೋದಿಲ್ಲ, ನಾವು ಮಾತಾಡ್ಬೇಕು.
ನಮ್ಮ ಬಗ್ಗೆ
ಏನಿದು ಏನ್ ಮಾತಾಡ?
ನಿಮ್ಗೆ
ಅಯ್ಯ, ನಾನು ಮಾತಾಡ್ಬೇಕಾ?
ನಿಂತ್ಕೊಳ್ಳಿ ನೀವೂನು. ನಾವು ಒಂದು ಮಹಿಳೆ ಇಷ್ಟು ಮಕ್ಕಳು
ಆಗೋದಿಲ್ಲ, ಆಗೋದಿಲ್ಲ. ಅಲ್ಲ, ಎಷ್ಟೊತ್ತು ಮಾತಾಡ್ಬೇಕು ನೋಡಿ.
ಇದೆಯಾ ನಿಮ್ಗೆ?
ಹೇಳಿ ಮೈಕ್ ಎಲ್ಲ
ನಾವು ಅದೇ ಬನ್ನಿ ವಾರ್ಡಲ್ಲಿ ಹಾಗೆ ಅದೇ ಯಾರ್ದು ಅಲ್ಲ, ಅದು ನಗರಸಭೆ ನಿಧಿ ಕೊಟ್ಟಿರೋದು.
ಕೆಲಸ ಆಗಿಲ್ವಲ್ಲ, ಹೆಂಗ್ ಕೊಟ್ರಿ? ಯಾರು?
ಯಾರ ಕೊಟ್ಟಿದ್ದಾರೆ?
ಹೌದು, ಅದೇ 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 ವಿಚಾರನೇ ಮೀಟಿಂಗ್ ಅಲ್ಲೇ ಆಗಿದ್ದು.
ನಗರಸಭೆಯಿಂದ ಕೊಟ್ಟಿರೋದು. ಆಗಿದ್ದಲ್ಲ ಅಣ್ಣ,
ಅದೇ ವಿಚಾರ ಮೀಟಿಂಗ್ ಅಲ್ಲೇ ಆಗಿದ್ದು.
ನಿಮ್ಗೆ ಕೇಳಕ್ ಬರ್ತಾ ಇಲ್ಲ ಹೆಸರಿನ.
ಅಲ್ಲ, ಅದೇ ವಿಚಾರ ಮೀಟಿಂಗ್ ಅಲ್ಲೇ ಆಗಿದ್ದು.
ಅಲ್ಲ ಅಲ್ಲ,
ಕೆಲಸಗಳು ಎಲ್ಲ ಮಾಡ್ಕೊಂಡಿದ್ದಾರೆ. ನಿಮ್ಮ ವಾರ್ಡ್ಗೆ ಎಷ್ಟು ಗ್ರಾಂಟ್ ಹಾಕಿದ್ದಾರೆ ನಿಮಗೆ ಗೊತ್ತು.
ಮಾಲೀಕರಾಗಿ ನೋಡ್ಬೇಕು, ಉತ್ತರ ಕೊಡಿ. ಕೇಳಿ, ನಡೀರಿ, ತೋರ್ಸ್, ನಡೀರಿ ನಡೀರಿ ಬನ್ನಿ, ನಡೀರಿ ವಾರ್ಡ್ಗೆ, ವಾರ್ಡ್ಗೆ ತಗೊಳ್ಳಿ, ಬನ್ನಿ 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 ಬನ್ನಿ, ನಮ್ಮ ವಾರ್ಡ್ಗೆ ಬನ್ನಿ, ನೋಡಿ ಯಾವ ಕೆಲಸ ಆಗಿದೆ ನೋಡಿ, ತೋರಿಸಿ ತೋರಿಸಿ, ಏನು ನಾವು ವರ್ಕ್ ಆಗಿದೆ ತೋರಿಸಿ ತೋರಿಸಿ.
ಎಲ್ಲಿ ಎತ್ಕೊಳ್ಳಿ, ಇಲ್ಲ ಎತ್ಕೊಳ್ಳಿ. ಏ ಕೊಡ್ರಿ, ಏ ಕೊಡ್ರಿ ಗೊತ್ತು. ಏ ಪ್ರಸಾದ್ ಕೊಡ್ರಿ, ಕೊಡ್ರಿ, ಎಷ್ಟು ಕೆಲಸ ಆಗಿದೆ ಕೊಡ್ರಿ, ಕೊಡ್ರಿ. ಎಲ್ಲ ಕೆಲಸ ಎಷ್ಟು ಮಾಡಿದಾರೆ ಕೊಡ್ರಿ. ಅಲ್ಲ, ಇವತ್ತು ಹೇಳ್ತಾ ಇದ್ದಾರೆ ನಗರಸಭೆ ನಿಧಿಯಿಂದ ಹಕ್ಪತ್ರಗಳು ಕೊಟ್ಟರು ಅಂತ ಇವತ್ತು ಹೇಳ್ತಾ ಇದ್ದಾರೆ. ಆವತ್ತು ಪಾಪ ಜ್ಞಾಪಕ ಇರ್ಲಿಲ್ಲ. ಇದು ನಗರಸಭೆಯಿಂದ ಕೊಟ್ಟಿದ್ದಾರೆ ನಿಧಿ ಹಕ್ಪತ್ರಗಳಿಗೆ ಅಂತ.
ಏನು ಸರ್,
ಆವತ್ತು ಜ್ಞಾಪಕ ಇರ್ಲಿಲ್ಲ ಯಾರಿಗೂ.
ನಿಮ್ ತರ ನಾವು ಕೌನ್ಸಿಲರೇ.
ಹೌದು, ಕೊಟ್ಟಿರೋದೆಲ್ಲಿಂದ?
ಏನು ನಗರಸಭೆಯಿಂದ ಕೊಟ್ಟಿರೋದು ಇನ್ನ ಬೇಕಾದಷ್ಟು ನಾವೇನು ಹೇಳ್ರಿ.
ಕೊಟ್ಟಿರೋದೆಲ್ಲಿಂದ? ಆ ನಗರಸಭೆ ನೋಡಿ ಪತ್ರಕರ್ತರೆ ಕೇಳ್ಕೊಳ್ಳಿ, ಹಕ್ಕುಪತ್ರಗಳು ಕೊಟ್ಟಿರೋದು ನಗರಸಭೆ ನಿಧಿಯಿಂದ.
ಇಲ್ಲ ಉಲ್ಟಾ ಯಾರು ಹೇಳ್ತಾರೆ? ಅಲ್ಲ ಅಲ್ಲ, ಉಲ್ಟಾ ಉಲ್ಟಾ ಆನ್ಸರ್ ಕೇಳ್ತಾ ಇದ್ದಾರೆ.
ನಗರಸಭೆ ನಿಧಿಯಿಂದಲೇ ಹಕ್ಕುಪತ್ರ ಕೊಟ್ಟಿರೋದು, ಯಾರು ಕೊಟ್ಟಿಲ್ಲ.
ಇಲ್ಲಿ ಮಾಧ್ಯಮ ಒಂದ್ ನಿಮಿಷ ಕೇಳ್ರಿ, ಇಲ್ಲಿ ಉಲ್ಟಾ ಆನ್ಸರ್, ಉಲ್ಟಾ ಆನ್ಸರ್ ನಡೀತಾ ಇದೆ.
ನಗರಸಭೆ ನಿಧಿಯಿಂದ ಇದೇ ಅಧ್ಯಕ್ಷರ ಮೀಟಿಂಗ್ ಅಲ್ಲಿ ಇದೇ ಅಧ್ಯಕ್ಷರ ಅಪ್ರೂವಲ್ ಆಗಿ ಕೊಟ್ಟಿರೋದು.
ಉಲ್ಟಾ ಆನ್ಸರ್ ಕೊಡ್ತಾ ಇದ್ದಾರೆ. ಇಲ್ಲ, ಇದು
ಇದನ್ನ ಹೇಳಕ್ಕೆ ಆಗುದಿಲ್ಲ. ಮತ್ತೆ ನಗರಸಭೆ ಮೇಲೆ ಗೂಬೆ ಕುಗ್ಸೋ ಕೆಲಸ ಮಾಡ್ತಾರೆ.
ಇಲ್ಲ ಇಲ್ಲ, ಇಲ್ಲಿ ಕೇಳ್ತಾ ಇರೋದು ಇವ್ರಲ್ಲ ಉತ್ತರ, ಇವ್ರಲ್ಲ ಉತ್ತರ, ಅಧ್ಯಕ್ಷ ಕೊಡ್ಬೇಕಾಗಿರೋದು, ಅಧ್ಯಕ್ಷ ಕೊಡ್ಬೇಕಾಗಿರೋದು ಉತ್ತರ, ಇವ್ರಲ್ಲ.
ಇದೇ ನಗರಸಭೆ ಮೀಟಿಂಗ್ ಅಲ್ಲಿ, ಇದೇ ನಗರಸಭೆ ನಿಧಿಯಲ್ಲಿ ಪಾಸ್ ಆಗಿರೋದು, ಹಕ್ಕುಪತ್ರಗಳು ಕೊಟ್ಟಿರೋದು.
ಬನ್ನಿ, ಯಾಕೆ ಸುಳ್ಳು ಹೇಳ್ತಾ ಇದ್ದಾರೆ?
ಇದೇ ಮೀಟಿಂಗ್ ಅಲ್ಲಿ ಇದೇ
ಬೇಕಾಗಿಲ್ಲ, ನಡೀರಿ ಹೋಗೋಣ, ನಮ್ಮ ವಾರ್ಡಿಗೆ ಹೋಗೋಣ.
ನೋಡಿ ಪೌರಾಯುಕ್ತರೇ, ಇದೇ ಮೀಟಿಂಗ್ ಅಲ್ಲಿ, ಲಾಸ್ಟ್ ಮೀಟಿಂಗ್ ಅಲ್ಲಿ ಹಕ್ಕುಪತ್ರಗಳ ಚರ್ಚೆ ಇವರೇ ಮಾಡಿದ್ರು.
ಯಾವ ರೀತಿ ಸಮಸ್ಯೆ ಇದೆ ಅದ್ರಲ್ಲಿ ಚರ್ಚೆ ಮಾಡೋಣ, ಮತ್ತೆ ಮೀಟಿಂಗ್ ಮಾಡೋಣ.
ಆ ಕೆಲಸ ಒಂದ್ ನಿಮಿಷ, ಆ ಕೆಲಸ ಆಗಿದೆಯಾ?
ಮಾಡಿದ್ವಿ, ನಮ್ ಕೆಲಸ ಮಾಡಿಸ್ಕೊಂಡಿದೀವಿ, ಇಲ್ಲ ಅಂತ ಹೇಳ್ತಾರೆ, ಕೆಲಸ ಬೇಕು, ಮಾಡಿಸ್ಕೊಂಡಿದೀವಿ.
ಒಂದ್ ನಿಮಿಷ. ಆಗ್ಲೇ ಏನ್ ಹೇಳಿದ್ರು?
ನಾವ್ ಅದೆಲ್ಲ ಕೇಳಿದ್ದು ಅಲ್ಲ ಅಲ್ಲ
ಆಗ್ಲೇ ಏನ್ ಹೇಳಿದ್ರು? ನಗರಸಭೆಯಿಂದ ಕೆಲಸನೇ ಆಗಿಲ್ವಂತೆ.
ಅಲ್ಲ ಅಲ್ಲ, ನಾವ್ ಆ ತರ ಎಲ್ಲ ಹೇಳ್ತಾ ಇರೋದು. ನೀವ್ ಯಾಕೆ ಸುಳ್ಳು ಹೇಳ್ತೀರಾ? ಆ ತರ ಅಲ್ಲ, ನಾವು ಕೇಳ್ತಾ ಇರೋದು ನೀವು ಅಜೆಂಡಾದಲ್ಲಿ ಯಾಕೆ ಒಬ್ಬ ಕೌನ್ಸಿಲರ್ನ ಕೇಳಿ ಅಜೆಂಡಾ ಯೂಸ್ ಮಾಡಿಲ್ಲ?
ಯಾರು ಸುಳ್ಳು ಹೇಳ್ತಾ ಇದ್ದಾರೆ ಅವ್ರಿಗೆ ಗೊತ್ತು ಬಿಡಿ.
ನೀವು ಅಜೆಂಡಾ ಮಾಡಿದ್ರೆ
ಬೇರೆ ಸದಸ್ಯರಿಗೆ ಅವಕಾಶ ಮಾಡ್ಕೊಡಿ, ಬೇರೆ ಸದಸ್ಯರಿಗೆ ಅವಕಾಶ ಮಾಡ್ಕೊಡಿ ಮಾತಾಡೋದಕ್ಕೆ.
ಕಾನೂನು ನಿಜ ಅಲ್ಲ.
ನಿಮ್ಮ ಹಾಗೆ ಬೇರೆ ಮಹಿಳೆಯರು ಸಹ ಕೂಡ ಬಂದಿದ್ದಾರೆ, ಅವರು ಸಮಸ್ಯೆ ಹೇಳೋದಕ್ಕೆ ಬಂದಿದ್ದಾರೆ.
ಬಂದಿದ್ದಾರೆ, ಅವ್ರಿಗೂ ಬಂದಿದ್ದಾರೆ, ಅವ್ರು ಕೇಳಿ ಕೇಳಿ ಬೇಕಾದ್ರೆ.
ನೀವು ಕಿರ್ಚ್ತಾ ಇದ್ರೆ ಮಾಡೋದಕ್ಕಾಗೋದಿಲ್ಲ, ಮೀಟಿಂಗ್ ಮಾಡೋಕ್ಕಾಗಲ್ಲ.
ನಾವಿಲ್ಲ ಅಂತ ಹೇಳ್ತಾ ಇಲ್ಲ. ಅಲ್ಲ, ನೀವು ಏಕಾಏಕಿ
We are able to find any meeting, you just get out of the meeting.
ಒಂದ್ ನಿಮಿಷ ಮೇಡಮ್,
ನೀವ್ ಏಕಾಏಕಿ ನಿರ್ಣಯ ಹೆಂಗೆ ತಗೊಳ್ತೀರಾ ಹೇಳ್ರಿ? ನಾವೇ 31 ಜನ ಕೌನ್ಸಿಲರ್ ಇದ್ರಿ ಇಲ್ಲಿ. ಏಕಾಏಕಿ ನಿರ್ಣಯ ಹೆಂಗ್ ತಗೊಳ್ತೀರಾ ನೀವು?
ಮೇಡಮ್, ಮೇಡಮ್ ಒಂದ್ ನಿಮಿಷ ಮೇಡಮ್, ಒಂದ್ ನಿಮಿಷ.
ನೀವು ಅಂತ ಅಧ್ಯಕ್ಷತೆನಾ? ನೀವು ಅಂತ ಅಧ್ಯಕ್ಷತೆನಾ ನಿಮ್ದು? ಒಂದು ಊಟ ಮಾಡಿದ್ರೆ ಅಷ್ಟೊಂದು ಗೌರವ ಕೊಡೋದು ದೊಡ್ಡ ಅಂದ್ರೆ ಇರ್ಬೇಕಂತ ನಿಮ್ಮ ಅಧ್ಯಕ್ಷತೆಗೆ ಥೂ, ನಮ್ ಯಾರ
ಏನ್ ಮಾತಾಡೋದು ಗೊತ್ತಾಗಿಲ್ಲ.
ಬರ್ರಿ. ಯಶೋದಮ್ಮ, ಕೇಳಿ, ಕೇಳಿ ಆನ್ಸರು ಹೇಳಿ, ನೀವು ಆನ್ಸರು ಹೇಳಿ, ಆನ್ಸರು ಫಸ್ಟು.
First answer ಹೇಳಿ sir. Answer ಹೇಳಿ first. Answer ಹೇಳಿ first.
ಓ, ಏನು ಅರ್ಥ ಆಯ್ತಾ
Answer ಹೇಳಿ first. Answer ಮಾಡ್ತಾ ಇದ್ದಾರೆ ಹೇಳಿ.
BBMP ತಂತ್ರಾಂಶವನ್ನು ಸರಳೀಕರಣಗೊಳಿಸಿ ಪರಿಣಾಮಕಾರಿಯಾಗಿ ಅನುಷ್ಠಾನಗೊಳಿಸಲು ಉಲ್ಲೇಖಿತ ಸರ್ಕಾರದ ಆದೇಶದಲ್ಲಿ.
ಎಲ್ಲಿ ಹೇಳ್ಕೋಬೇಕು ನಮ್ಮ ಸಮಸ್ಯೆನ ಹೇಳಿ ನೀವೇ. ಫಸ್ಟ್ ಹೆಂಗ್ ಶುರು ಮಾಡ್ಬಿಡ್ತೀರಾ? ಉತ್ತರ ಕೊಳ್ಳಿ ಸರ್. ಒಂದ್ ನಿಮಿಷ ಇರಿ ಸರ್, ಉತ್ತರ ಕೊಳ್ಳಿ. ಅದ್ ಹೆಂಗ್ ಶುರು? ಒಂದ ನಗರಸಭೆ ಸದಸ್ಯರಿಗೆ ಹೇಳ್ಬೇಕಾದಂತ ಮಾತಾ ಇದು. ಕೇಳಿ ನೀವೇ, ಕೇಳಿ ನೀವೇ ಅಂತ ಮತ್ತೆ ತೋರಿಸ್ತೀವಿ. ಬನ್ನಿ ನಮ್ಮ ವಾರ್ಡಿಗೆ. ಎಂತ ಅಧ್ಯಕ್ಷರು ನಾವು ಕುಳ್ತಿದ್ವಿ ಆ ಸೀಟ್ಗೆ ನಿಮ್ಗೆ ನಾವು ಕುಳ್ತಿದ್ದು.
ಧನ್ಯವಾದಗಳು.
ಅದೇ ನಾವು ಕುಳ್ತಿದ್ದು.
ನೀನ್ ಯಾಕಮ್ಮ ಮಾತು ಹೇಳಕ್ಕೋದೆ?
ಏನ್ ಧನ್ಯವಾದಗಳು ಅಂತ ಇದ್ರಲ್ಲ, ಎಂತ ರೀತಿಯಲ್ಲಿ ಹೇಳಬೇಕು ನಿಮ್ಮ ಅಧ್ಯಕ್ಷತೆಗೆ? ಏನ್ ಸ್ವಲ್ಪ ಇದಿಲ್ವಾ?
ಏ ಬಾಮ.
ಅಧ್ಯಕ್ಷತೆಗೆ.
ದಯವಿಟ್ಟು ಈ ಸುತ್ತೋಲೆದ ಮಾಹಿತಿ ತಮ್ಗೆಲ್ರಿಗೂ ತಿಳಿಸ ಬಯಸ್ತೀನಿ ನಾನು.
ಆಯುಕ್ತರು ಉತ್ತರ ಕೊಡ್ಲಿ. ಆಮೇಲೆ ಆಯುಕ್ತರು ಉತ್ತರ, ಆಯುಕ್ತರ ಜವಾಬ್ದಾರಿ ಇದು ಉತ್ತರ ಕೊಡೋದು.
ಆದ್ರೆ ಅದನ್ನೆಲ್ಲವನ್ನು ಸಾರ್ವಜನಿಕರು ಮತ್ತೆ ನಮ್ಮ ನಗರದಲ್ಲಿರ್ತಕ್ಕಂಥ ಆಸ್ತಿ ಮಾಲೀಕರು ಏನ್ ತೆರಿಗೆ ಕಟ್ತಿದ್ದಾರೆ ಅದನ್ನೆಲ್ಲ ನಾವು KMF 24 ಅಂತ ನಾವು ಏನ್ ಹೇಳ್ತಿದೀವಿ, ಡಿಮ್ಯಾಂಡ್ ರಿಜಿಸ್ಟರ್ ಅಂತ ಹೇಳ್ತೀವಿ. ಅದರಲ್ಲಿ ಕಾಲೋಚಿತಗೊಳಿಸ್ಬೇಕು ಅಂತಿದ್ರು ಸಹಿತ ಅದರಲ್ಲಿ ಕಾಲ ಕಾಲಕ್ಕೆ ಕಾಲೋಚಿತ ಆಗಿಲ್ಲ.
ಯಾಕೆ
ತಮ್ಗೆ ಎಲ್ಲ ಕೆಲವೊಂದು ಸದಸ್ಯರಿಗೆಲ್ಲ ಇದ್ರ ಬಗ್ಗೆ ಮಾಹಿತಿ ಇದೆ. ನಾವು ಈ ಕಳೆದ 2-3 ತಿಂಗಳಿಂದ ನಾವು ಇದೇ ಸರ್ಕಸ್ ಮಾಡ್ತಾ ಇದೀವಿ, ಆದ್ರೂ ಸಹಿತ ಆಗ್ತಾ ಇಲ್ಲ.
ಯಾಕೆ ಯಾರು ಮಾಡ್ಬೇಕಾಗಿತ್ತು?
ಅದು ಹಿಂದಿನಿಂದ ಆಗಿಲ್ಲ, ಅದು ಹಿಂದಿನಿಂದ ಆಗಿಲ್ಲ, ಇವಾಗ ಮಾಡ್ತಾ ಇದೀವಿ
ಯಾರು ಮಾಡಿಲ್ಲ? ಯಾರ ಕೆಲಸ ಅದು? ಇರಿ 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 ಇರಿ, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್. ಹಿಂದಿನಿಂದ ನೀವು ಮಾಡಿಲ್ಲ ತಾನೆ? ನನ್ನನ್ನ 15 ವರ್ಷ 20 ವರ್ಷ ಇರೋ ರೆಸಿಪ್ಟ್ ತಗೊಂಡ್ ಬಾ ಅಂತ ಹೇಳಕ್ಕಾಗತ್ತಾ ನೀವು?
ಸರ್. ಎಲ್ಲರೂ ಸಹಕಾರದಿಂದ ಇದು ಮಾಡ್ತಾ ಇದೀವಿ ನಾವು ಇಲ್ಲಿ ಸರ್.
ಇರಪ್ಪ ಇರಪ್ಪ, ನಾವೇ ಕೇಳಿದಕ್ಕೆ ಆನ್ಸರ್ ಹೇಳಿ, ತಪ್ಪಿಸ್ಕೊಳಕ್ ಹೋಗ್ಬೇಡಿ.
ಇವಾಗ ಅಲ್ಲಲ್ಲ ತಪ್ಪು
ಇವಾಗ ನಂದು ಈ ಸೊತ್ತಕ್ಕೆ ಬಂದಿದೆ, 15 ವರ್ಷ 20 ವರ್ಷ ನೀನು ಎಂಟ್ರಿ ಮಾಡಿಲ್ಲ ಅಲ್ವಾ? ಹಿಂದಿನ ರೆಸಿಪ್ಟ್ ನನ್ನ ಹತ್ರ ಇರಲ್ಲ, ನೀನ್ ತಗೊಂಡ್ ಬಾ, ಇಲ್ಲಾಂದ್ರೆ ಇನ್ನೊಂದ್ಸತಿ ಕಟ್ಟು. ಇದೇ ತಾನೇ ಆಗ್ತಾ ಇರೋದು.
ಸರ್.
ಇದರಿಂದ ಈ ಸೊತ್ತು ಖಾತೆಗಳ ಮೊಂಡುತನ ಆಗ್ತಾ ಇದೆಯಾ ಇಲ್ವಾ?
ಅದು ಅಲ್ಲ ಸರ್, ನಾನು ಹೇಳೋದಿಷ್ಟೇ
ಅಲ್ಲ, ಈ ಸೊತ್ತು ಖಾತೆಗಳ ಮೊಂಡುತನ ಆಗ್ತಾ ಇದೆಯಾ ಇಲ್ವಾ?
ಅಲ್ಲ, ಮೊಂಡುತನ ಅಂತ.